ಎಲ್ಲ ವೀಕ್ಷಕರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಒತ್ತಿ. ಇವತ್ತಿನ ವಿಷಯ ಏನಂದರೆ, ಸಂತೋಷ್ ಲಾಡ್ ಫೌಂಡೇಶನ್ ಬೃಹತ್ ಉದ್ಯೋಗ ಮೇಳವನ್ನು ಕುರುಗೋಡಿನಲ್ಲಿ ಆಯೋಜಿಸಿದೆ. ಅಲ್ಲಿ ಆಯೋಜಿಸಿರುವಂಥ ಉದ್ಯೋಗ ಮೇಳಕ್ಕೆ 50ಕ್ಕೂ ಹೆಚ್ಚು ಉದ್ಯೋಗದಾತರು, 4000ಕ್ಕೂ ಹೆಚ್ಚು ಉದ್ಯೋಗ ಅವಕಾಶಗಳು ಮತ್ತು ಇತರ ವಿವಿಧ ಕಂಪನಿಗಳು ಬರುತ್ತಿವೆ. ಯಾರೆಲ್ಲ ಉದ್ಯೋಗದ ನಿರೀಕ್ಷೆಯಲ್ಲಿದ್ದೀರಿ, ಅವರು ನೇರ ಸಂದರ್ಶನಕ್ಕೆ ಹೋಗ್ಬೋದು. ಉದ್ಯೋಗ ಮೇಳ ನಡೆಯುವಂಥ ದಿನಾಂಕ 22 ಫೆಬ್ರವರಿ 2025ರಂದು ಶನಿವಾರ ಬೆಳಗ್ಗೆ 9:30ರಿಂದ. ಸ್ಥಳ PM Shri ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀ ದೊಡ್ಡಬಸವೇಶ್ವರ ದೇವಸ್ಥಾನದ ಹತ್ತಿರ, ಕುರುಗೋಡು ತಾಲೂಕು, ಜಿಲ್ಲಾ ಬಳ್ಳಾರಿ. ಇಲ್ಲಿ ಉದ್ಯೋಗ ಮೇಳ ನಡೆಯಲಿದೆ. ಇಲ್ಲಿ ಸಂದರ್ಶನಕ್ಕೆ ಹೋಗುವಂಥ ಅಭ್ಯರ್ಥಿಗಳು ವಯಸ್ಸಿನ ಮಿತಿ 18ರಿಂದ 26 ಒಳಗಿರಬೇಕಾಗುತ್ತೆ. ಯಾವೆಲ್ಲ ಅರ್ಹತೆಯನ್ನು ಹೊಂದಿದವರು ಈ ಉದ್ಯೋಗ ಮೇಳಕ್ಕೆ ಹೋಗಬಹುದಂದರೆ, SSLC, PUC, ITI, diploma, paramedical, pharmacy graduates, post graduates ಕೂಡ ಈ ಉದ್ಯೋಗ ಮೇಳಕ್ಕೆ ಹೋಗ್ಬೋದು. ಈ ಅರ್ಹತೆಯನ್ನು ಹೊಂದಿದವರು ಉದ್ಯೋಗ ಮೇಳಕ್ಕೆ ಹೋಗಿ ಉದ್ಯೋಗವನ್ನು ಪಡೆದುಕೊಳ್ಳಲು ಅವಕಾಶ ಇದೆ ಅಂತ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಯಾರೆಲ್ಲ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಇಚ್ಛಿಸ್ತೀರಿ, ಅವರು ಇಲ್ಲಿ ಕೊಟ್ಟಿರುವಂತಹ ಬಾರ್ ಕೋಡನ್ನು ಸ್ಕ್ಯಾನ್ ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು. ನೋಂದಾಯಿಸಿಕೊಂಡವರು ಮಾತ್ರ ಅಲ್ಲಿ ಉದ್ಯೋಗ ಮೇಳಕ್ಕೆ ಹೋಗೋಕ್ಕೆ ಅವಕಾಶ ಇರುತ್ತೆ. ಮತ್ತು ಉದ್ಯೋಗದ ನಿರೀಕ್ಷೆಯಲ್ಲಿರುವವರಿಗೆ ಇದೊಂದು ಸುವರ್ಣ ಅವಕಾಶ ಅಂತಲೇ ಹೇಳ್ಬೋದು. ಇದನ್ನು ಸಂತೋಷ್ ಲಾಡ್ ಫೌಂಡೇಶನ್ ಅವರು ಆಯೋಜಿಸಿರ್ತಾರೆ. ಇಲ್ಲಿ ಸುಮಾರು ಕಂಪನಿಗಳು ಕೂಡ ಭಾಗವಹಿಸಿರ್ತವೆ. ಆ ಕಂಪನಿಗಳು ಕೂಡ ಇಲ್ಲಿ ಲಿಸ್ಟನ್ನು ಕೂಡ ಕೊಟ್ಟಿದ್ದಾರೆ. ಬಜಾಜ್ ಕಂಪ್ನಿ ಇರ್ಬೋದು, SBI ಇರ್ಬೋದು, ಬೇರೆ ಬೇರೆ ಕಂಪನಿಗಳ ಲಿಸ್ಟನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಇದಕ್ಕಿಂತ ಹೆಚ್ಚು ಕಂಪ್ನಿಗಳು ಕೂಡ ಆ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತವೆ. ಅದರ ಸದುಪಯೋಗವನ್ನು ಎಲ್ಲ ವಿದ್ಯಾರ್ಥಿಗಳು ಮತ್ತು ನಿರುದ್ಯೋಗಿಗಳು ಪಡ್ಕೊಳ್ಬೇಕಾಗಿ ಇಲ್ಲಿ ತಿಳಿಸಿರುತ್ತಾರೆ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡುವ ಮುಖಾಂತರ ಉದ್ಯೋಗದ ನಿರೀಕ್ಷೆಯಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಒಂದು ಮಾಹಿತಿಯನ್ನು ತಲುಪಿಸೋಣ. ಈ ಥರದ ಉದ್ಯೋಗ ಮಾಹಿತಿಗಳಿಗಾಗಿ ನೀವು ನಮ್ಮ ಚಾನಲ್ ನಿರಂತರವಾಗಿ ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಹಿತಿಯನ್ನು ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ನಿರಂತರವಾಗಿ ನಮ್ಮ ಚಾನಲ್ಲು ಈ ಥರದ ಉದ್ಯೋಗ ಮಾಹಿತಿಯನ್ನು ಪ್ರಸಾರ ಮಾಡ್ತಿರುತ್ತೆ. ಇಲ್ಲಿವರೆಗೂ ನಮ್ಮ ಚಾನಲ್ ನೀವೆಲ್ಲ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much. ಮತ್ತೆ ಇಂಥ ಮಾಹಿತಿಗೆ ಸಿಗೋಣ. ನಮಸ್ಕಾರ.